Hanumanthu ಈಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ. Hanumanthu ಈಗ ಸದ್ಯಕ್ಕೆ ವಾಪಸ್ ಟಿವಿಗೆ ಬಂದಿದ್ದಾರೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬಂದಿದ್ದಾರೆ. ಹನುಮಂತನನ್ನ ಶೋನಲ್ಲಿ ನೋಡಿ ಮತ್ತೊಮ್ಮೆ ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಗೆಸ್ಟ್ ಆಗಿ ಹೋಗ್ತಾರೆ, ಹನುಮಂತನಿಗೆ ಸನ್ಮಾನವನ್ನು ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಹನುಮಂತನನ್ನ ಆಡಿ ಹೊಗಳ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ. ಸಾಕಷ್ಟು ರಾಜಕಾರಣಿ ವ್ಯಕ್ತಿಗಳು ಮನೆಗೆ ಕರೆಸಿ ಸನ್ಮಾನವನ್ನು ಕೂಡ ಮಾಡ್ತಾರೆ. ಸೊ ಅಷ್ಟರ ಮಟ್ಟಿಗೆ Hanumanthu ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ, ಬ್ಯುಸಿ ಆಗಿದ್ದಾರೆ. ಫ್ರೀ ಟೈಮ್ ಸಿಗ್ತಾನೆ ಇಲ್ಲ ಹನುಮಂತುಗೆ. ಕಾರ್ಯಕ್ರಮ ಕಾರ್ಯಕ್ರಮ ಅಷ್ಟರ ಮಟ್ಟಿಗೆ ಎಲ್ಲ ಕಡೆ ಹೋಗುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ Hanumanthu. ಯಾಕೆಂದರೆ ಹನುಮಂತುಗೆ ಫ್ರೀ ಟೈಮ್ ಈಗ ಸಿಗ್ತಿಲ್ಲ, ಅಷ್ಟೊಂದು ಅಷ್ಟೊಂದು ಬ್ಯುಸಿ ಆಗಿದ್ದಾರೆ. ಬಿಗ್ ಬಾಸ್ ಮುಗಿದ ಬಳಿಕ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳಿಗೆ ಹೋಗುವಂಥದ್ದು, ಅಲ್ಲಿ ಸನ್ಮಾನ ಮಾಡ್ತಾರೆ, ಹಾಡನ್ನೇ ಹೇಳ್ತಾರೆ Hanumanthu, ಮನೋರಂಜನೆ ನೀಡ್ತಾರೆ. ಮತ್ತೆ ಟಿವಿ ಶೋಗೆ ವಾಪಸ್ ಬಂದಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಎಲ್ಲರೂ ಕೂಡ ನೋಡಿರ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಸ್ಕಿಟ್ಟನ್ನು ಕೂಡ ಮಾಡಿದ್ರು Hanumanthu. ಹನುಮಂತನ ಒಂದು ಕಾಮಿಡಿ ಸ್ಕಿಟ್ಟನ್ನು ನೋಡಿ ಮಜಾ ಟಾಕೀಸ್ನ ಸೃಜನ್ ಲೋಕೇಶ್ ಅವರಿಗೆ, ಭಟ್ರಿಗೂ ಕೂಡ ಬಹಳಷ್ಟು ಖುಷಿಯಾಯಿತು. ತುಂಬ ಚೆನ್ನಾಗಿ Hanumanthu ಮಾಡಿದ್ದೀರಾ, ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ. ಆಡುವುದರ ಜೊತೆಗೆ ನಟನೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ, ನಟನೆಗೂ ಕೂಡ ಎಂಟ್ರಿ ಕೊಡಿ ಅಂತ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಕೂಡ ಕೊಡ್ತಾ ಹೋಗ್ತಾರೆ ಸೃಜನ್ ಲೋಕೇಶ್ ಅವರು. ನಿಮಗೂ ಕೂಡ ಇಷ್ಟ Hanumantha, ತಪ್ಪದೆ ಕಮೆಂಟ್ ಮಾಡಿ. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಈಗ ಮೆಚ್ಕೊಂಡಿದ್ದಾರೆ ಹನುಮಂತನ ಒಂದು ಗುಡ್ ನ್ಯೂಸ್ ಅನ್ನ ನೋಡಿ, ಯಾಕಂದ್ರೆ ವಾಪಸ್ ಬಂದಿದ್ದು.